ಅಲ್ಲ, ಯಾವುದು ಬೇಕಾದ್ರೆ ಹಚ್ಚಂಗಿಲ್ಲ, ಒಂದೇ ಹಚ್ಚಬೇಕು. ಪ್ರಪಂಚದಲ್ಲಿ ಎಲ್ಲರೂ ಒಂದನ್ನೇ ಹಚ್ಚಬೇಕು, ಬೇರೆ ಏನು ಚೇಂಜ್ ಮಾಡೋಂಗಿಲ್ಲ. ಒಬ್ಬರ ಮೇಲೆ ಎಳ್ಳೆಣ್ಣೆ, ಒಬ್ಬರ ಮೇಲೆ ಹೊಂಗೆ ಎಣ್ಣೆ, ಒಬ್ಬರ ಮೇಲೆ ಇಪ್ಪೆ ಎಣ್ಣೆ, ಹೌದಾ?
ಹಾ, ಹೌದು, ಹಾ ಹಾ ಗುರುಗಳೇ.
ಯಾಕೆಂದ್ರೆ ನಮ್ಗೆ ಇದು ಹೇಳಿದ್ರು ನಮ್ಗೆ ಒಳ್ಳೇದಾಗತ್ತೆ, ಇದು ಹಾಕಿದ್ರೆ ಮಗಳು ಮದುವೆ ಆಗತ್ತಂತೆ.
ಹ್ಮ್ ಹ್ಮ್
ಈ ಥರ ನೀವು ತಿರ್ಚ್ಕೊಂಡಿದ್ರೆ ಅಂದರೆ ನೀವು ಎಲ್ಲ ದೇವ್ರನ್ನೂ ಕೊಂಡ್ಕೋತೀರಾ, ದೀಪನೂ ಕೊಂಡ್ಕೋತೀರಾ, ಧರ್ಮನೂ ಕೊಂಡ್ಕೋತೀರಾ.
ಹ್ಮ್
ಹೆಂಗದು? ಇದು ಅರ್ಥ ಮಾಡ್ಕೋಬೇಕಲ್ಲ.
ಖಂಡಿತ ಗುರುಗಳೇ.
ಯಾರೋ ಎಲ್ಲೋ ಕೂತ್ಕೊಂಡು ಹೇಳ್ಬಿಟ್ರು ಅಲ್ಲ, ಇದ್ರಲ್ಲಿ ಎಷ್ಟು ಸತ್ಯ ಇದೆ. ನಾನು ಪ್ರತಿದಿನ ಹೇಳ್ತೀನಿ ಕೂಡ, ಏನಾದ್ರು ಒಂದು ಹೇಳ್ಬಿಟ್ರೆ ಸಾಕು, ವಿಚಿತ್ರ ವಿಚಿತ್ರವಾಗಿ ಪ್ರಶ್ನೆಗಳು ಕೇಳ್ತಾರೆ.
ಹ್ಮ್
ಏನು, ಕೃಷ್ಣನ ಫೋಟೋವನ್ನು ಇಡಬೇಕಾದ್ರೆ ಲೆಕ್ಕಾಚಾರ ನೆನೆ ಹೇಳಿದೆ, ಆದರೆ ಕೃಷ್ಣನಿಡುವಂಥ ದೇವ್ ಇದಿದೆಯಾ, ಯಾವುದು ಮಲಗೋ ರೂಮ್ ಇದೆಯಾ ಅಂತ ಗೊತ್ತಿಲ್ಲ.
ಹಾ ಗುರುಗಳೇ. ರೂಮ್ ಇದೆಯಾ? ಹಾ
ನಿಮ್ಮ ಮನೆಯ ಮಲಗೋ ರೂಮಿನಲ್ಲಿ ಇನ್ನೊಮ್ಮೆ ಹೇಳ್ಬಿಡ್ತೀನಿ, ದಯವಿಟ್ಟು ಸಿಕ್ಕದಂಗೆಲ್ಲ ಹೇಳ್ಬಿಟ್ರೆ ತುಂಬ ಕಷ್ಟ ಆಗತ್ತೆ. ಕೃಷ್ಣನ ಫೋಟೋ ಇಡಬೇಕಾದ್ರೆ ನೀವು ಮಲಗೋ ರೂಮು 4 ಮೂಲೆ ಇದೆಯಾ ನೋಡ್ಕೊಳ್ಳಿ, 4 ಮೂಲೆ ಇದೆಯಾ ನೋಡ್ಕೊಳ್ಳಿ. ನಿಮ್ಮ ಬೆಡ್ರೂಮು ಅಪ್ರಾಣೆ ಇರಲ್ಲ, ಇಲ್ವೂ ಇಲ್ಲ, ಗೊತ್ತೂ ಇಲ್ಲ, ಆಗೋದೂ ಇಲ್ಲ ಅಂತ ನೀವು ತಿಳ್ಕೊಂಡಿದ್ದೀರಾ. ನಾವು ಮಾಡಿಸ್ತೀವಿ. ಮಲಗುವ ರೂಮಿಗೆ 4 ಮೂಲೆ ಇರಬೇಕು, ಹೇಗಿರಬೇಕು ಅದನ್ನು ತೋರಿಸಿದಾಗ ನಿಮ್ಗೆ ಅರ್ಥ ಮಾಡಿಸೋಣ. ಅಲ್ಲಿವರೆಗೂ ಕಾಯ್ತಾ ಇರಿ.
ಹಾ ಗುರುಗಳೇ.
ಸುಮ್ಮನೆ ಏನೋ ಇಟ್ಬಿಟ್ರೆ ಒಳ್ಳೇದಾಗತ್ತೆ ಅಲ್ಲ, ಅದಕ್ಕೆ ಅರ್ಹವಾಗಿರ್ತಕ್ಕಂಥ ಅರ್ಹತೆ ಉಳ್ಳುವಂತಹ ಮನೆ ಆಗಿರಬೇಕದು.
ಹ್ಮ್ ಹ್ಮ್
ಅದನ್ನು ಕೂಡ ಹೇಳ್ತೀನಿ. ಈಗ ಈ ವಶೀಕರಣ ಅಂತ ಹೇಳ್ತಾರೆ ಇದಕ್ಕೆ, ಮಕ್ಕಳನ್ನ ಒಲಿಸ್ಕೊಳ್ಳೋದು.
ಹಾ ಗುರುಗಳೇ. ಹಾ,
ಇದೇನು ಕಾಚಾರ, ನಮ್ಮ ಮಕ್ಕಳನ್ನ ನಾವು ಒಲಿಸ್ಕೋಬೇಕಾ? ಈಗ ಗಂಡ ಹೆಂಡ್ತಿಗೆ ಒಲಿಸ್ಕೋಬೇಕು ಅಂತ ಕಷ್ಟಪಡಲ್ವಾ?
ಹೌದು ಗುರುಗಳೇ, ಖಂಡಿತ ಹೌದು.
ನನ್ನ ಗಂಡ ನಾನು ಹೇಳ್ದಂಗೆ ಕೇಳಬೇಕು ಅಲ್ವಾ? ಅದಕ್ಕೆ ಈ ವಶೀಕರಣ ಅಂತಕ್ಕಂಥದ್ದು ಮಾಟ ಮಂತ್ರ ವಾಮಾಚಾರ ಅಲ್ಲ.
ಹ್ಮ್
ಏನದು? ನಮಗೆ ಮನೆಗೆ ಎಲ್ಲ ರೀತಿಯ ಶ್ರೀಮಂತಿಕೆ, ಎಲ್ಲ ರೀತಿಯ ಶ್ರೀಮಂತಿಕೆ ಬೇಕು.
ಹ್ಮ್
ಅಂದರೆ ಆರೋಗ್ಯ, ಅಭಿವೃದ್ಧಿ, ನೆಮ್ಮದಿ ಎಲ್ರಿಗೂ ಬೇಕು.
ಹಾ ಗುರುಗಳೇ.
ಇದೆಲ್ಲ ಸೇರಿ ಶ್ರೀಮಂತಿಕೆ. ಹಣ ಶ್ರೀಮಂತಿಕೆ ಹೇಳ್ತಾ ಇಲ್ಲ, ಅದೆಲ್ಲ ಬಂದಮೇಲೆ ಅದಿರುತ್ತೆ ಅಲ್ವಾ?
ಹೌದು.
ಆರೋಗ್ಯ ನೆಮ್ಮದಿ ಇದ್ಮೇಲೆ ಹಣ ಬಂದೇ ಬರುತ್ತೆ.
ಹ್ಮ್
ಅದಕ್ಕೆ ಯಾವ ದೀಪ ಹಚ್ಚಬೇಕು ಅಂತ ತಿಳ್ಕೊಂಡ್ರೆ ತುಂಬ ಒಳ್ಳೆಯದು ಅನ್ಕೋತೀನಿ.
ಹ್ಮ್ ಹಾ ಗುರುಗಳೇ.
ಅಲ್ಲ, ಹಚ್ತಿದ್ದೀವಿ ಅನ್ಕೋತಾರೆ, ಆದರೆ ಹೇಳ್ತೀನಿ, ತುಪ್ಪದ ದೀಪವಲ್ಲದೆ ಯಾವ ಕಾರಣಕ್ಕೂ ಎಮ್ಮೆಯ ಬೆಣ್ಣೆಯ ತುಪ್ಪ ಕೂಡ ಹಚ್ಚಂಗಿಲ್ಲ. ಹಸುವಿನ ತುಪ್ಪದ ದೀಪವನ್ನು ಹಚ್ಚಿದ ಮನೆ ಶ್ರೇಷ್ಠವಾಗಿರುವ ಆರೋಗ್ಯದಾಯಕವಾಗಿರುವ ಮನೆ. ತಿನ್ನಕ್ಕೆ ತುಪ್ಪ ಇಲ್ಲ, ದೀಪ ಎಲ್ಲಿಂದ ಹಚ್ಚೋಣ?
ತಿನ್ನಕ್ಕೆ. ಹಾ ಗುರುಗಳೇ.
ಮತ್ತು ಬೇರೆದೆಲ್ಲ ಯಾಕೆ ಹೇಳ್ತೀರಾ ಅಲ್ವಾ? ತಿನ್ನಕ್ಕೆ ತುಪ್ಪ ಇಲ್ಲ ಅಂದಮೇಲೆ ದೇವರು ಒಳ್ಳೇದು ಮಾಡಬೇಕು ಅಂತ ದೇವರು ಒಳ್ಳೇದು ಮಾಡಾಗಿದೆ, ನೀವು ಪಡ್ಕೋಬೇಕು ಅಲ್ವಾ? ಪಡ್ಕೊಳ್ಳೋಕೆ ಏನು ಮಾಡಬೇಕು ಅಂದರೆ ಭಗವಂತನಿಗೆ ಹತ್ತಿರವಾದ ದ್ರವ್ಯಗಳನ್ನೇ ಬಳಸಬೇಕು. ಒಳ್ಳೆ ಅರಿಶಿನ, ಒಳ್ಳೆ ಕುಂಕುಮ, ಒಳ್ಳೆ ಪರಿಮಳ ಬರ್ತಕ್ಕಂಥ ಹೂವು, ಹೌದಾ? ಇದೆಲ್ಲ ಭಗವಂತ ಬಂದು ನಿಮ್ಮನ್ನು ಕೇಳಿಲ್ಲ. ನಮ್ಮಲ್ಲಿ ಭಗವಂತನಿದ್ದಾನೆ ಅಂತ ಒಪ್ಕೊಂಡ್ರೆ ಮಾತ್ರ ಇದು ಮಾಡ್ಲಿಕ್ಕೆ ಸಾಧ್ಯ.
ಹಾ ಗುರುಗಳೇ,
ನಮ್ಮಲ್ಲಿ ಭಗವಂತನಿದ್ದಾನೆ ಒಪ್ಕೊಳಕ್ಕಾಗಿದೆಯಾ? ಆಗಿಲ್ಲ.
ಇದೆ ಅಂತ ಗೊತ್ತು ಗುರುಗಳೇ, ಆದರೆ ಒಪ್ಕೊಂಡಿರುವಂಥದ್ದು ಸ್ವಲ್ಪ ಕಷ್ಟ.
ಆ ಒಪ್ಕೊಂಡಿಲ್ಲದ ಕಾರಣನೇ ಸಮಾಜ ಸಿಕ್ಕಾಕೊಂಡಿರೋದು ನಾವು. ಭಗವಂತ ನಮ್ಮಲ್ಲಿ ಇದ್ದಾನೆ, ಒಪ್ಕೋಬೇಕು.
ಹಾ.
ಸುಮ್ಮನೆ ಒಪ್ಕೊಂಬಿಟ್ರೆ ಹೆಂಗಾಗತ್ತೆ? ಅದೇ ಪ್ರಶ್ನೆ ಆಗಿರೋದು.
ಹ್ಮ್
ಇದು ನಮ್ಮ ದೇಶದಲ್ಲಿ ಹೇಳಬೇಕಾದ್ರೆ ತುಂಬ ದೂರ ಇದ್ದೀವಿ ಇದರಲ್ಲಿ.
ಹ್ಮ್.